ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ kiccha nayak ತಮ್ಮ. ಎಲ್ಲರದ್ದು ಊಟ ಆಯ್ತಾ? ಬನ್ನಿ, ಯಾವ ಥರ ಒಂದು ವಾರದಲ್ಲಿ ಯಾವ ಥರ ಸಜ್ಜೆ ಬೆಳೆ ಬಂದಿದೆ ಅಂತ ತೋರಿಸ್ತಿದೆ ನೋಡಿ. ಕಾಣ್ತಾ ಇದೆಯಲ್ಲ ಬೆಳೆ ನೋಡಿ. ಆ ಹೋದ ಸರ್ತಿ ವೀಡಿಯೋ ಮಾಡಿದಾಗ ಏನು ಸಜ್ಜೆನೇ ಕಾಣ್ತಾ ಇಲ್ಲ ತಿಳಿದ್ರಿ ನೋಡಿ. ಒಂದು ವಾರದಲ್ಲಿ ನೋಡಿ ಯಾವ ಥರ ಬಂದಿದೆ ಬೆಳೆ ಅಲ್ವಾ. ಇದರಲ್ಲಿ ನೋಡಿ ಎಷ್ಟು ಗ್ಯಾಪ್ ಆಗಿದೆ ನೋಡಿ, ಯಾವ ಥರ ಸತ್ತಿದೆ ಸಜ್ಜೆ ನೋಡಿ. ಇಲ್ಲಿ ಗಳೆ ಹೊಡೆದಾಗ ತೋರಿಸ್ತೀನಿ ಬನ್ನಿ ನೋಡಿ ಯಾವ ಥರ ಅಂದ್ರೆ. ಏಯ್ ಬಾ, ಏಯ್ ರಮ, ಏ ರಮ ಬಾ, ಏಕೆ ಬಾ, ಏಕೆ ಬಾ ಬಾ. ನೋಡಿ ಯಾವ ಥರ ಸತ್ತೋಗಿದೆ ನೋಡಿ, ಸಜ್ಜೆ ಕಾಣ್ತಾ ಇದೆ ನೋಡಿ. ಅಲ್ಲಿಂದ ತುಂಬ ಸತ್ತೋಗ್ಬಿಟ್ಟಿದೆ. ಯಾಕೆ ಸತ್ತೋಗಿದೆ ಅಂತ ಹೇಳ್ತೀನಿ ಕೇಳಿ ಬನ್ನಿ. ಪೂರ ಸಣ್ಣ ಎಷ್ಟು ಸ ಪೂರ ಸಣ್ಣ ಬೆಳೆ ಇರ್ಬೇಕಾದ್ರೆ ನಾವೇನು ಮಾಡ್ತೀವಿ ಗೊತ್ತಾ, ಹಗಲತ್ತು ನೀರು ಕಟ್ಟೋದಾಗಿಲ್ಲ ಅಂತಂದು ರಾತ್ರಿ ಏನು ಮಾಡ್ತೀವಿ, ನೀರು ಸಣ್ಣ ಇಟ್ಟೋಗ್ಬಿಡ್ತೀವಿ ಅಲ್ವಾ. ರಾತ್ರಿ ನೀರು ಹಗಲತ್ತು ನೀರು ಸಿಗಲ್ಲ ಅಂತೇಳಿ ರಾತ್ರಿ ಸಣ್ಣ ಇಟ್ಟೋಗ್ಬಿಡ್ತೀವಿ ನೀರು ಸಜ್ಜೆ ಹೊಲಗಳಿಗೆ. ನೋಡಿ ಏನು ಮಾಡ್ತೀವಿ ಅಂದರೆ ಬನ್ನಿ ತೋರಿಸ್ತಾನದು ನೋಡಿ. ಈ ಥರ ಇದೆಯಲ್ಲ, ಇದೇನು ಮಾಡುತ್ತೆ, ಈ ಪೂರ ಈ ಬಡ್ಡಿ ಸೈಡು ನೀರು ಕುಡಿದು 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 ಏನು ಮಾಡುತ್ತೆ, ಇದೆಲ್ಲ ಮಣ್ಣೆಲ್ಲ ಕೊಚ್ಚಿಂದಾಗ ಏನು ಮಾಡುತ್ತೆ ನೋಡಿ. ಇದರಲ್ಲಿ ಏನಿಲ್ಲ ಅಡುಗೆ ಇದು ಅದು ಬೇರೆ ಅಂತಿರಲ್ಲ, ಅದೇನು ಮಾಡುತ್ತೆ ಪೂರ ಕೊಚ್ಚಂಡು ಕೊಚ್ಚಂಡು ಏನು ಮಾಡ್ತದೆ, ಬೇರಾಗ ಸತ್ತೋರ್ಲಂಗೆ ಆಗ್ಬಿಡ್ತದೆ, ಸತ್ತೋಗಿ ಸತ್ತೋಗ್ಬಿಡ್ತದೆ ಬೇರಿಂದು. ಅವಾಗ ಉಳಿಯಂದ್ರೆ ರಿಲೀಸ್ ಬಿಡುತ್ತೆ ಗಿಡ. ನೋಡಿ ಯಾವ ಥರ ಇದೆ ನೋಡಿ. ನೋಡಿ ಈಗ ಬೆಳೆ ನೋಡಿ. ಅದಕ್ಕೆ ಹೇಳ್ತಾ ಇರೋದು, ರಾತ್ರಿ ಮಾತ್ರ ಯಾವುದೇ ಯಾವುದೇ ಕಾರಣಕ್ಕೂ ಇದಾಕೋಬೇಡಿ ಅಲ್ವಾ. ರಾತ್ರಿ ನೀರಿಟ್ಟು ಮಾತ್ರ ಹೋಗ್ಬೇಡಿ, ಎಷ್ಟೊತ್ತಾದ್ರೂ ಕಟ್ಟಿ ಬೇಡಲ್ಲ. ಆದ್ರೆ ಇಷ್ಟು ಸಣ್ಣ ಮೇರಿದ್ದಾಗ ಬ ನೀರು ಬಿಟ್ಟೋಗಿರ್ ಪರವಾಗಿಲ್ಲ, ಬೆಳತನ ಹೋದ್ರೆ ನಡೀತದೆ. ಇದು ಸಣ್ಣ ಮೇರಿದ್ದಾಗ ಬಿಡ್ಬೇಡ್ರಿ ನೀರು, ಜಾಸ್ತಿ ಪೂರ ಉದ್ದುತ್ತ ಲಾಂಗ್ ಇತ್ತ ಹೊಲ ಉದ್ದಕ್ಕೆ ಬಿಟ್ಟೋಗಿ ಪರವಾಗಿಲ್ಲ, ಏನಾಗಲ್ಲ. ಅಂದ್ರೆ ಇದೇನು ಮಾಡ್ತಂದ್ರೆ ರಾತ್ರಿ ಬೆಳತನ ನೀರು ಕುಡಿದು ಕುಡ್ದು ಏನು ಮಾಡುತ್ತೆ, ಈ ಬೇರಿನಲ್ಲಿ ಇರುವ ಸತ್ವ ಎಲ್ಲ ಕಳ್ಕೊಂಬಿಡುತ್ತೆ, ಸತ್ವ ಸತ್ವ ಇರೋದಿಲ್ಲ. ಏನು ಮಾಡುತ್ತೆ, ಮುದುರ್ಕೊಂಬಿಡುತ್ತೆ ಕಾಸು. ನೋಡಿ ಯಾವ ಥರ ಇದೆ ಈಗ, ಇದೇ ಥರ ಸಾಯ್ತಾ ಇದೆ ಗಿಡಗಳು ಸಜ್ಜೆ. ಈ ಥರ ಆಗ್ಬಾರ್ದು ಅಂದ್ರೆ ರಾತ್ರಿ ನೀರಿಟ್ಟು ಮಾತ್ರ ಹೋಗ್ಕೋಬೇಡಿ. ರಾತ್ರಿ ಸಣ್ಣ ಬೆಳೆ ಇದ್ದಾಗ ಮಾತ್ರ ನೀರಿಟ್ಟು ಈ ಥರ ನೀರಿಟ್ಟು ಹೋಗ್ಬೇಡಿ ರಾತ್ರಿ. ನಾವು ಫಸ್ಟಿಗೆ ಇಟ್ಟೋಗ್ಬಿಟ್ಟು ಸತ್ತೋಗ್ಬಿಟ್ಟಿದ್ದೇವೆ. ಏನು ಮಾಡ್ತೀವಿ ನೋಡಿ, ಐದು ಎಕರೆ ಬೆಳೆ ಸಜ್ಜೆ ಬಿತ್ತೀವಿ, ಬರೀ ಮೂರು ಎಕರೆ ಸಜ್ಜೆ, ಅದು ಎರಡು ಎಕರೆ loss ಆಗಿಬಿಡ್ತದೆ ನಮ್ಮ ಸಜ್ಜೆ. ಹೇಯ್ ಹಾಂ ಪ ಹೇಯ್ ನೋಡಿ ಮತ್ತೆ ಗಳೆ ಹೊಡಿತಾ ಇದ್ದೀನಿ ಈಗ ಎತ್ತೊಳಗೆ ಕರ್ಕೊಂಡು. ಇದೊಟ್ಟು ಹೊಡಿತಾ ಹೊಡಿತಾ ನೋಡಿ, ಎಷ್ಟು ಗ್ಯಾಪ್ ಆಗಿಬಿಟ್ಟಿದೆ ನೋಡಿ ಸಜ್ಜೆ, ಫುಲ್ ಸತ್ತೋಗ್ಬಿಟ್ಟಿದೆ ಸಜ್ಜೆ. ಹಾಕಿರೋದು ಐದು ಎಕರೆ ಸಜ್ಜೆ ಹಾಕಿ ಒಲಿದಾನ ಬಿತ್ತಿರೋದು, ಬಂದಿರೋದು ಮೂರು ಎಕರೆ ಮೂರು ಎಕರೆ ಸಜ್ಜೆ ಬಂದಿದೆ. ಒಂದು ವಾರದಲ್ಲಿ ನೋಡಿ ಯಾವ ಥರ ಬಂದಿದೆ. ಫಸ್ಟ್ನೇ ವೀಡಿಯೋ ಮಾಡಿದಾಗ ಏನು ಕಂಡಿಲ್ಲ, ಎಲ್ಲ ಗ್ಯಾಪ್ ಎಲ್ಲ ಸತ್ತೋಗ್ಬಿಟ್ಟಿದೆ ನೋಡಿ.
ಅದಕ್ಕೆ ಹೇಳ್ತಾರೆ ರಾತ್ರಿ ನೀರು ಇಟ್ಟಾಗ ಏನು ಮಾಡ್ತಾರೆ, ನೀರಿಟ್ಟು ಮಾತ್ರ ಹೋಗ್ಕೊಡಿ ರಾತ್ರಿ ಬೆಳತನ. ಇಟ್ಟೋರು ಪರವಾಗಿಲ್ಲ, ಆದ್ರೆ ಬ ಜಲ್ದಿ ಅವಾಗ ಬಂದು ಬಂದು ರಾತ್ರಿ ಬಂದು ನೋಡ್ಕೊಂಡು ಬಂದ್ ಮಾಡ್ಕೊಂಡು ಹೋಗ್ರಿ. ಯಾಕಂತ ಹೇಳಿದ್ರೆ ರಾತ್ರಿ ಬೆಳತನ ಹೋಗಿ ಹೋಗಿ ಆ ಬೇರಿನಲ್ಲಿರೋ ಸತ್ವ ಎಲ್ಲ ಕಳ್ಕೊಂಬಿಡ್ತದೆ. ಸತ್ವ ಕಳ್ಕೊಂಡ್ಮ್ಯಾಗ ಏನು ಉಳಿತು ಬೇರಿನಲ್ಲಿ? ಸತ್ವ ಏನು ಉಳಿದಿಲ್ಲ ನೋಡಿ. ಹೋಸೈತೆ ಖಂಡಿತ ಅದ ಸಜ್ಜೆ. ಒಂದು ವಾರ ಮುಂಚೆಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನೋಡಿ ಅಲ್ವಾ. ನೋಡಿ ಎಲ್ಲ ಸತ್ತೋಗ್ಬಿಟ್ಟಿದೆ. ಐದು ಎಕರೆ ಬಿತ್ತು ಸಜ್ಜೆ ಮೂರು ಎಕರೆ ಆಗಿಬಿಟ್ಟಿದೆ, ಎರಡು ಎಕರೆ ಲಾಸ್ ನೋಡಿ. ಇದೆಲ್ಲ ಪಾರತ್ತು ಸತ್ತೋಗ್ಬಿಟ್ಟಿದೆ ನೋಡಿ. ನೀರು ಜಾಸ್ತಿ ಇಟ್ಟು ರಾತ್ರಿ ಬೆಳತನ ಹೋಗಿ ಹೋಗಿ ನಾವು ಮಾಡಿ ತಪ್ಪು, ಮತ್ತು ನೀವು ಮಾಡೋಕೆ ಹೋಗ್ಬೇಡಿ. ನೀವು ಕ ಇದೇ ಥರ ಸಜ್ಜೆ ಕಳ್ಕೊಂತ ನೋಡಿ, ಸಜ್ಜೆ ಜಗ್ಗಿ ಸಾಯ್ತದೆ. ಈ ಥರ ಮಾಡೋಕೆ ಹೋಗ್ಬೇಡಿ. ನೀರು ಹಾಕಿ ನೀರು ರಾತ್ರಿ ಮಾತ್ರ ಇಟ್ಟು ಹೋಗ್ಬೇಡಿ ಐತೆ. ನೋಡಿ ಯಾವ ಥರ ಬಂದಿದೆ ಸಜ್ಜೆ. ಬಂದಿರೋದೇನೋ ಖುಷಿ ಇದೆ, ಆದರೆ ಮೂ ಎರಡು ಎಕರೆ ಗ್ಯಾಪ್ ಆಗಿದೆ. ಐದು ಇರೋ ಐದು ಎಕರೆಗೆ ಮೂರು ಎಕರೆ ಬಂದಿದೆ, ಎರಡು ಎಕರೆ ಗ್ಯಾಪ್ ಆದ್ರೆ ಏನು ಉಳಿತು ಸಜ್ಜೆ? ಒಂದು ವಾರದಲ್ಲಿ ನೋಡಿ ಯಾವ ಥರ ಬಂದಿದೆ ಸಜ್ಜೆ ಕಾಣ್ತಾಯಿದೆ. ಆವಾಗ ಏನು ಕಾಣ್ತದೆ ಸಜ್ಜೆ ಹೊಲ ತುಂಬ ನೋಡಿ ಯಾವ ಥರ ಇದೆ. ಮತ್ತೆ ಗಳೆ ಹೊಡಿತಾಯಿದೆ ನೋಡಿ ಎತ್ತೊಳ ಕರ್ಕೊಂಡು. ಈ ಥರ ಬರೋಕೆ ಒಂದು ನೀರು ಕಟ್ಟ್ರೆ, ನೀರು ಕಟ್ಟಿಸಿ ಒಂದು ಹೀರೆ ಗೊಬ್ಬರ ಎಕರೆಗೆ ಒಂದು ಹಾಕ್ರಿ. ಹೀರೆ ಗೊಬ್ಬರ ಹೀರೆ ಗೊಬ್ಬರ ಹಾಕ್ರಿ, ಜಲ್ದಿ ಬರುತ್ತೆ ಬೆಳೆ. ಕಾಣ್ತಾಯಿದೆ ನೋಡಿ ಸಜ್ಜೆ ಯಾವ ಥರ ಇದೆ. ಲಾಸ್ ಮೂ ಎರಡು ಎಕರೆ ಲಾಸ್ ಆಯ್ತಿದೆ ಸಜ್ಜೆ ನೀರು ಕಟ್ಟಿ. ನಾ ಮಾಡಿದ ತಪ್ಪು ನೀವು ಮಾಡೋಕೆ ಹೋಗ್ಬೇಡಿ, ಉಳಿಸ್ಕೊಳ್ಳಿ ಬೆಳೆ. ಆದ್ರೆ ರಾತ್ರಿ ಮಾತ್ರ ನೀರು ಇಟ್ಟು ಹೋಗ್ಬೇಡಿ ಐತೆ. ಇಟ್ಟು ಹೋದ್ರೂ ಬಂದು ಅವಾಗೆ ಬಂದ್ ಮಾಡಿರಿ, ಸಾಲು ಮುಟ್ಟಿಲ್ಲ ಅಂತ ನೋಡಿ. ಇವೆಲ್ಲ ನೋಡಿ ಈಗ ಯಾವ ಥರ ಗ್ಯಾಪ್ ಆಗಿದೆ. ಎರಡು ಎಕರೆ ಲಾಸ್ ಕಂಪ್ನಿ. ಸಜ್ಜೆ ಇರೋದು ಬೆಳೆದನು ನೋಡಿ. ಇಲ್ಲಿ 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 ಇಷ್ಟು ಸತ್ತೋಗಿದೆ ಈಗ, ಇದೆಲ್ಲ ಸತ್ತೋಗಿದೆ ನೋಡಿ ಈಗ. ಇದೆಲ್ಲ ಗ್ಯಾಪ್ ಅಲ್ಲಿ ಇಟ್ಟು ಅಲ್ಲಿ ಇಟ್ಟು ನೋಡಿ. ತುಂಬ ಬೆ ನಾಟಿತ್ತು ಅವಾಗ ಸಣ್ಣದಿರ್ಬೇಕಾದ್ರೆ. ಯಾವ ಥರ ಸತ್ತೋಗಿದೆ ತೋರಿಸ್ತೀನಿ ಬನ್ನಿ. ಯಾವ ಥರ ಸಾಧ್ಯತೆ ನೋಡಿ ಈಗ. ಇಲ್ಲಿ ನೋಡಿ, ಎಲ್ಲ ನೋಡಿ, ಎಲ್ಲಿ ನೋಡಿ ಯಾವ ಥರ ಒಣಗಿ ನೋಡಿದ್ದೀವಿ. ಅದಕ್ಕೆ ಹೇಳ್ತಾರೆ ಈ ತಪ್ಪು ಮಾಡೋಕೆ ನಾವು ಮಾಡಿದ ತಪ್ಪು ನೀವು ಮಾಡೋಕೆ ಹೋಗ್ಬೇಡಿ, ನೋಡ್ಕೊಂಡು ಮಾಡಿ. ಒಂದು ಹೀರೆ ಗೊಬ್ಬರ ಹಾಕ್ಬಿಡಿ ನೀರು ಕಟ್ಟಿಗೆಸಿ. ಈ ಕಸ ಇದ್ದ ಒಂಥರ ಒಂಥರ ಗಳೆ ಹೊಡೆದು ಹೀರೆ ಗೊಬ್ಬರ ಉಗ್ಗಿ ಬೋದಾಕಿ ನೀರು ಕಟ್ಬಿಡಿ. ಸ್ವಲ್ಪ ದೊಡ್ಡದಾಗಲಿ ಬೋದಾಕತ್ತಾನ, ಈಗ ಬೋದಾಕ್ಬಿಡಿ. ಈಗ ಗಳೆ ಹೊಡಿತೀವಲ್ಲ ಬೋದೆಲ್ಲ ಕೆಟ್ಟೋಗುತ್ತೆ ನೋಡಿ, ಅರ್ಧ ಕೆಟ್ಟೋಗಿದೆ ಆಲ್ರೆಡಿ ಬೋದ. ಇದೆಲ್ಲ ಇನ್ನೂ ಹೊಡಿಬೇಕು, ದೊಡ್ಡ ಕೊಂಟೆ ಹಾಕ್ಬೇಕಾಯ್ತು, ಬೇಡ ಸಣ್ಣ ಕೊಂಟೆ ಹಾಕಿ ಎಲ್ಲ ಇನ್ನೊಂದು ಇದು ಬ ಗೊಬ್ಬರ ಉಗ್ಗಿ ಬೋದಾಕ್ಬಿಡಿ, ನೈಸಾಗುತ್ತೆ ಬೋದ. ಬೋದಾಕಿದ್ಮೇಲೆ ನೀರು ಕಟ್ಟಿ ಅವಾಗ ನೋಡಿ ಯಾವ ಥರ ಬರುತ್ತೆ, ಇದ್ರಕ್ಕಿಂತ ಡಬಲ್ ಬರುತ್ತೆ ಬೆಳೆ. ಆ ರಾತ್ರಿ ಮ ಇನ್ನೂ ಸಣ್ಣ ಬೆಳೆ ಇದು, ರಾತ್ರಿ ಮಾತ್ರ ನೀರು ಇಟ್ಟು ಹೇಳ್ತಾ ಇದ್ದೀನಿ. ನಾವು ಮಾಡಿದ ತಪ್ಪು ನೀವು ಮಾಡೋಕೆ ಹೋಗ್ಬೇಡಿ, ಅದಕ್ಕೆ ವೀಡಿಯೋ ಮಾಡ್ತಾ ಇರೋದು ನೋಡಿ. ವೀಡಿಯೋ ಇಷ್ಟ ಆದ್ರೆ ಲೈಕ್ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತಾರೆ ಸಬ್ಸ್ಕ್ರೈಬ್ ಮಾಡಿ, ಹಿಂಗೆ ಶೇರ್ ಮಾಡಿ. ವೀಡಿಯೋ ಯಾವ ಥರ ಇಷ್ಟ ಆಯ್ತು ಅಂದ್ರೆ ಕಮೆಂಟಲ್ಲಿ ಬಾಕ್ಸ್ ಕಮೆಂಟ್ ಬಾಕ್ಸಲ್ಲಿ ವೀಡಿಯೋ ಮಾಡಿ. ನೋಡಿ ನಮ್ಮ ಭಕ್ತರು ಕರ್ಕೊಂಡು ಮಾಡ್ತಾಯಿದ್ದೀನಿ.
ಹಾಯ್ ಗಾಯ್ಸ್, ಹಲೋ. ಅದು ರಾಮ ಬಾ, ಏ ರಾಮ ನೋಡಿ ಮ್ಯಾಕ ಮ್ಯಾಗತ್ ಮತ್ತೆ ಮ್ಯಾಗತ್ ಎತ್ತ ಮ್ಯಾಕ. ಎಲ್ಲರೂ ಯಾವ ಯಾವ ಥರ ವೀಡಿಯೋ ಇಷ್ಟ ಆಯ್ತು ಅಂತ ನೋಡಿ ಕಮೆಂಟ್ ಮಾಡಿ ಬಾಕ್ಸಲ್ಲಿ. ಬಾಬಾ ಎಲ್ಲರಿಗೂ, ಟೇಕ್ ಕೇರ್, ಟೇಕ್ ಕೇರ್.